ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರು ಸನ್ಮಾನ್ಯ ಶ್ರೀ ದಿನೇಶ್ ದಿನೇಶ್ಗೌಡ ಶಾಸಕರು ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದರು ಮತ್ತು ನಮ್ಮ ಸ್ಥಳೀಯ ಮಾಜಿ ನಗರ ಪಾಲಿಕೆ ಸದಸ್ಯರಾದಂಥ ಟಿ ಮಲ್ಲೇಶ್ ಅವರು ನಮ್ಮ ಗಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಕೆ ಶರವಣ ಅವರು ಸಂತೋಷ್ ಇನ್ನೂ ಅನೇಕ ಗಣ್ಯ ವ್ಯಕ್ತಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದರು ಈ ಒಂದು ಕಾರ್ಯಕ್ರಮ ನಲವತ್ತ ಆರನೇ ವರ್ಷದ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಆ ದೇವರ ಆಶೀರ್ವಾದ ನಮ್ಮ ಬಡಾವಣೆಯ ಎಲ್ಲ ಬಂಧುಗಳಿಗೂ ಲಭಿಸಲಿ ಎಲ್ಲರೂ ಆಯಸ್ಸು ಆರೋಗ್ಯ ಶಾಂತಿ ನೆಮ್ಮದಿಯಿಂದ ಇರಲಿ ಅಂತ ನಾವು ಇದು ನಲವತ್ತಾರು ವರ್ಷದಿಂದನೂ ನಮ್ಮ ಹಿರಿಯರು ಬಡಾವಣೆಗಳಲ್ಲಿ ಕಾಲ ಮಲೇರಿಯಾ ಅಂಥೇಳಿ ಕಾಣಿಸ್ಕೊಂಡಾಗ ನಗರ ದೇವತೆಯನ್ನು ಬಡಾವಣೆಗೆ ಕರೆಸಿ ಪೂಜೆ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತೇಳಿ ನಮ್ಮ ಹಿರಿಯರು ಪೂರ್ವಜರು ಮಾಡ್ಕೊಂಬಂದಂಥ ಒಂದು ಕಾರ್ಯಕ್ರಮವನ್ನು ನಾವು ಮುಂದುವರಿಸ್ಕೊಂಡು ಬಂದಿದ್ದೀವಿ ಅದರಿಂದ ಎಲ್ರಿಗೂ ಒಳ್ಳೆಯದಾಗಿದೆ ಬಡಾವಣೆಗೆ ಹತ್ತು ಹಲವಾರು ಏರಿಯಾಗಳಿಂದ ನಮ್ಮ ಬಂಧುಗಳೆಲ್ಲ ಬರ್ತಾರೆ ಅವರೆಲ್ಲ ಬಂದು ತಾಯಿಯ ಪೂಜೆ ಮಡೆಯರ್ತಿ ಎಲ್ಲ ಮಾಡಿ ತಾಯಿಯ ಕೃಪೆಯನ್ನು ಬೇಡ್ಕೊಂಡು ಒಂದು ಖುಷಿಯಿಂದ ಹೋಗ್ತಾರೆ ನಮ್ಮ ಯಾರ ನೇತೃತ್ವ ಅಂತ ಕರ್ನಾಟಕ ರಾಜ್ಯೋತ್ಸವ ಸಮಿತಿ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ ನಮ್ಮ ಹೆಸರು ಪುರುಷೋತ್ತಮ ಅಂತ ಕರ್ನಾಟಕ ರಾಜ್ಯ ಸಮಿತಿಯ ಅಧ್ಯಕ್ಷ ನಮಸ್ಕಾರ ಇಲ್ಲಿ ನೀಲಗಿರಿ ಪಾಪಣ ಬ್ಲಾಕ್ ಇಂದ ಮಾತಾಡ್ತಾ ಇರೋದು ಇದು ನಲ್ವತ್ತಾರನೇ ವರ್ಷದ ಅಣ್ಣಮ್ಮ ಮಾಡ್ತಾ ಇರೋದು ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತೀವಿ ವರ್ಷ ವರ್ಷ ಕೂಡ ಒಂದ್ ವರ್ಷನೂ ಮಿಸ್ ಮಾಡಲ್ಲ ಚೆನ್ನಾಗಿ ಮಾಡ್ತೀವಿ ಏರಿಯಾದಲ್ಲಿ ಎಲ್ಲರೂ ಒಗ್ಗಟ್ಟಿಂದ ಚೆನ್ನಾಗಿ ಆರಾಮಾಗಿ ಎಲ್ಲರೂ ದಿನೇಶ್ ಗುಂಡೂರಾವ್ ಸಾರು ಆಮೇಲೆ ಗೋವಿಂದಣ್ಣನವರು ಶಂಕರಣ್ಣವರು ಎಲ್ಲರೂ ಸದ್ದೆ ಮುಖಂಡರು ಪೂರ ಸದ್ದೆ ವಯಸ್ಸಿ ಮಾಡ್ತಾ ಇದ್ದಾರೆ ತಾಯಿ ಅಣ್ಣಮ್ಮ ಜಗನ್ಮಾತೆ ಎಲ್ಲರನ್ನು ಕಾಪಾಡ್ಲಿ ಚೆನ್ನಾಗಿ ವರ್ಷ ಯಾರ ಸಾರ್ವಜನಿಕರ ದುಡ್ಡು ಕೂಡ ಯಾರನ್ನು ಕೇಳಿಲ್ಲ ಅವರೇ ಮುಖಂಡ್ರೇ ಹಾಕ್ಬಿಟ್ಟು ಎಲ್ಲ ಮಾಡ್ತಾ ಇದ್ದಾರೆ ತುಂಬಾ ಆಯ್ತು ತುಂಬಾ ಖುಷಿ ಆಗಿದೆ ತುಂಬಾ ಖುಷಿ ಆಗಿದೆ ಅಣ್ಣಮ್ಮ ಮಾಡೋದ್ರಿಂದ ನಮ್ಮ ಏರಿಯಾದಲ್ಲಿ ಎಲ್ಲರಿಗೂ ಒಳ್ಳೆಯದಾಗ್ಲಿ ಅಂತ ನಾವು ಕೇಳ್ಕೊಂತ ಇದ್ದೀವಿ